ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಕಚೇರಿಯ ಸಾರಿಗೆ ಹಣ ಲೂಟಿ, ತಪ್ಪು ಲೆಕ್ಕ ಬರೆದು ಬಿಲ್ ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳು. ಹುಣಸೂರು ತಾಲೂಕಿನ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳ ಕಚೇರಿ ಸಾರಿಗೆ ವ್ಯವಸ್ಥೆಯಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಅಧಿಕಾರಿಯ ಓಡಾಟಕ್ಕೆ ಬಳಸ್ತಾ ಇರುವ ಖಾಸಗಿ ವಾಹನ ವ್ಯವಸ್ಥೆಯಲ್ಲಿ ಪ್ರತಿ ತಿಂಗಳು ಸಾವಿರಾರು ರೂಪಾಯಿಗಳ ದುರುಪಯೋಗವಾಗಿದೆ. ತಪ್ಪು ಲೆಕ್ಕ ಬರೆದು ಸರ್ಕಾರದ ಬೊಕ್ಕಸಕ್ಕೆ ಕಣ್ಣು ಹಾಕಲಾಗ್ತಾ ಇದೆ ಅನ್ನುವಂಥ ಆರೋಪ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇನ್ನು ಮೇಲ್ನೋಟಕ್ಕೆ ಲೋಪ ಕಂಡು ಬಂದರೂ ಕೂಡ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರುವುದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಸುಕನ್ಯಾರವರ ಓಡಾಟಕ್ಕೆ ಸರ್ಕಾರದ ವತಿಯಿಂದ ಯಾವುದೇ ವಾಹನ ವ್ಯವಸ್ಥೆ ಮಾಡಿಲ್ಲ. ಹೀಗಾಗಿ ಖಾಸಗಿ ವಾಹನ ಪಡೆದು ಓಡಾಡ್ತಿದ್ದಾರೆ. ಅಧಿಕಾರಿ 10 ಕಿಲೋಮೀಟರ್ ಓಡಾಡಿದ್ರೆ ಲೆಕ್ಕದಲ್ಲಿ 20 ಕಿಲೋಮೀಟರ್ ಓಡಾಡಿದಂತೆ ಬರೆಯಲಾಗುತ್ತೆ. ಕೇವಲ 1 ಕಿಲೋಮೀಟರ್ ಇರುವ ಪಕ್ಕದ ಕಚೇರಿಗೆ ಭೇಟಿ ನೀಡಿದ ಬಾಬ್ತು 10 ಕಿಲೋಮೀಟರ್ ಓಡಾಡಿದಂತೆ ದಾಖಲಿಸಲಾಗಿದೆ. ಅಕ್ಕಪಕ್ಕದ ಗ್ರಾಮಗಳಿಗೆ ತೆರಳಲು ಸುಮಾರು 10ರಿಂದ 30 10 ಕಿಲೋಮೀಟರ್ ಅಂತರಕ್ಕೆ 30ರಿಂದ 40 ಕಿಲೋಮೀಟರ್ ದಾಖಲಿಸಲಾಗಿದೆ. ಹುಣಸೂರಿನಿಂದ ಮೈಸೂರಿನ ಡಿಸಿ ಕಚೇರಿಗೆ ಭೇಟಿ ನೀಡಲು 150 ಕಿಲೋಮೀಟರ್ ದಾಖಲಿಸಲಾಗಿದೆ. ಹೀಗೆ ಸಾಕಷ್ಟು ಸ್ಥಳಗಳ ಭೇಟಿ ವಿಚಾರದಲ್ಲಿ ತಪ್ಪು ಲೆಕ್ಕವನ್ನು ತೋರಿಸಲಾಗಿದೆ. ಪ್ರತಿ ತಿಂಗಳು ಸಹ ಇದೇ ಲೆಕ್ಕದ ಪ್ರಕಾರ ಬಿಲ್ ಪಾವತಿಯಾಗಿರುವುದಾಗಿ ತಿಳಿದು ಬಂದಿದೆ. ಈ ಬಗ್ಗೆ ಕಾರಿನ ಚಾಲಕನನ್ನ ಪ್ರಶ್ನೆ ಮಾಡಿದಾಗ ತಬ್ಬಿಬ್ಬಾಗಿದ್ದಾನೆ. ಅಧಿಕಾರಿಗಳು ಹೇಳಿದಂತೆ ಲೆಕ್ಕ ಬರೆದಿರುವುದಾಗಿ ತಿಳಿಸಿ ಅಚ್ಚರಿ ಮೂಡಿಸಿದ್ದಾನೆ. ಅಧಿಕಾರಿಗಳೇ ಈ ಭ್ರಷ್ಟತನದಲ್ಲಿ ಭಾಗಿಯಾಗಿರುವ ಸಂದೇಹವಿದೆ. ಖಾಸಗಿ ವಾಹನದಲ್ಲಿ ಓಡಾಡಿ ತಪ್ಪು ಲೆಕ್ಕ ಬರೆದು ದುಪ್ಪಟ್ಟು ಹಣ ಲಪಟಾಯಿಸುವ ಸರ್ಕಾರದ ಬೊಕ್ಕಸಕ್ಕೆ ಕಣ್ಣು ಹಾಕ್ತಾ ಇದ್ರೂ ಅಧಿಕಾರಿಗಳು ಕ್ಯಾರೆ ಎನ್ನದೆ ಕಣ್ಮುಚ್ಚಿಕೊಳ್ತಿದ್ದಾರೆ. ಇಂಥವರ ಮೇಲೆ ಕಠಿಣ ಕ್ರಮ ಇಲ್ಲವೇ ಎನ್ನುವ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಮೂಡಿದೆ.
ಸರ್ಕಾರಿ ಸೇವೆಯಲ್ಲಿ.
ಚೆನ್ನಾಗಿದ್ರಿ ಹೇಳಿ ಸರ್. 30 30 80 ಕಿಲೋಮೀಟ್ರ್ ಹೆಂಗಿಲ್ಲ, ಎಲ್ಲೆಲ್ಲ ಹೋಗ್ಬೇಕು ಸರ್ ನೀವು? ಸರ್, ಲೆಡ್ಜರ್ ಪ್ರಕಾರನೇ ಕೇಳ್ತಿದ್ದೀನಿ, ಹೇಳಿ ಸರ್.
ಇಲ್ಲ ಸರ್, ಆ ಥರ ಏನಿಲ್ಲ.
ಹಾಂ, 80 ಕಿಲೋಮೀಟ್ರು ನಿಮಗೆ ಹುಣ್ಸೂರಿಗೆ ಬರೋದಕ್ಕೆ, ಹುಣ್ಸೂರಿಗೆ 40 ಕಿಲೋಮೀಟ್ರ್ ಹೋಗುತ್ತಾ ಸರ್?
ಹಂಗಾರೆ ಆಯ್ತು.
ಹುಣಸೂರು ಒಳಗಡೆ 40 ಕಿಲೋಮೀಟ್ರು, ಸಿಟಿಲಿ 40 ಕಿಲೋಮೀಟ್ರ್ ಓಡಿಸ್ಬೋದಾ ಸರ್?
ಸಿಟಿಲಿ
ಮತ್ತೆ ಬರ್ದಿದ್ದೀರಲ್ಲ ಸರ್, ನೀವು ಬರ್ದಿರ ಸರ್, ನಾನು ಬರ್ದಿರೋದಲ್ಲ, ನಿಮ್ಮ ಕೈಯಲ್ಲೇ ಬರ್ದಿರೋವಂಥದ್ದು.
ಅಲ್ಲ, ಹೌದು, ಹೌದು ಹೌದು.
ಸರ್ಕಾರಕ್ಕೆ ವಂಚನೆ ಸರ್ ಇದು. ಬೊಗ್ಗಸೆ ಇದೆಯಲ್ಲ, ಸರ್ಕಾರಕ್ಕೆ ವಂಚನೆ ಮಾಡ್ತಾಯಿದ್ದೀರಾ ತಾವು. ಹೆಸರೇ ನಿಮ್ಮದು?
ರಂಜಿತ್.
ರಂಜಿತ್ ಅವರೇ, is the bad.
Ban sir, ನಮ್ಗೆ ಆ ಥರ ಇದಿಲ್ಲ ಸರ್. ಮೇಡಮ್ ಏನು ಹೇಳ್ತಾರೆ ಬರಿತೀನಿ ಅಷ್ಟೇ ಸರ್.
ಮೇಡಮೇ ಹೇಳ್ಕೊಡ್ತಾರಾ?
ಹಂಗೇನಿಲ್ಲ, ಅವರು ಹೇಳ್ದಂಗೆ ನಾನು ಬರಿತೀನಿ ಅಷ್ಟೇ.
ಏನಂತ ಹೇಳ್ತಾರೆ?
ಅದಕ್ಕೆ ಮಾಮೂಲಿ ಅದೇನಿದೆ ಅವತ್ತಿನ ಬರ್ಕೊಳಪ್ಪ ಅಂತ.
ಅಂದರೆ ಎಷ್ಟು ಅಂದರೆ 40ರಿಂದ 80 ಕಿಲೋಮೀಟ್ರ್ ಆ ಥರ ಬರಿ ಅಂತ ಹೇಳ್ತಾರೆ.
ಅವ್ರೇನು ಆ ಥರ ಏನು ಕೇಳಲ್ಲ. ಇಲ್ಲ ಇಲ್ಲ
ಮತ್ತು ನೀವು ಹೆಂಗೆ ಬರೀತೀರಿ ಅದನ್ನು?
ಇಲ್ಲಿಗೆ ಮೇಡಮ್ ಎಷ್ಟು ದಿವ್ಸಕ್ಕೊಂದ್ಸಲ ಬರ್ತಾರೆ?
ಸರ್, ಇವಾಗ ಅಲ್ಲೂ ಇಲ್ಲ, ಅಲ್ಲೂ ಚಾರ್ಜು ಇಲ್ಲೂ ಚಾರ್ಜು ಸರ್.
ಅಲ್ಲ, ಇಲ್ಲಿಗೆ ಎಷ್ಟು ದಿನಕ್ಕೆ ಒಂದ್ಸಲ ಬರ್ತಾರೆ?
ಒಂದಿನ ಬಿಟ್ಟು ಒಂದಿನ.
ಒಂದಿನ ಬಿಟ್ಟು ಒಂದಿನ. ಒಂದು ನೆನ್ನೆ ಬರ್ದಿದ್ದು, ಇವತ್ತು ಬರ್ದಿದ್ಯಾ?
ಇವತ್ತು ಬಂದಿಲ್ಲ, ಇಲ್ಲೇ ಇದ್ದೀನಲ್ಲ ಸರ್.
ಹಾಂ, ಇಲ್ಲಿ ಬಂದರೂ ಬರ್ದಿದ್ಯಾ?
ಹ್ಞೂ, ಕಚೇರಿ ಕೆಲಸ ಅಂದರೆ ಒಂದು 5 ಕಿಲೋಮೀಟ್ರ್ ಆ ಥರ ತೋರಿಸ್ತೀನಿ.
ಒಂದಿನ ಬಿಟ್ಟು ಒಂದಿನ ಬರ್ತಾರೆ ಹೋಟೆಲ್.
ಮತ್ತು ಧರ್ಮಪುರಕ್ಕೆ ಹೋಗಿದ್ದು ಬರೋಕೆ 80 ಕಿಲೋಮೀಟ್ರ್ ಬೇಕಾ?
ಹಾಂ ಸರ್.
ಧರ್ಮಾಪುರ ಆ ಕಡೆಗೆಲ್ಲ ಹೋಗಿದ್ದು ಬರೋಕ್ಕೆ 80 ಕಿಲೋಮೀಟ್ರ್ ಬೇಕಾಗುತ್ತಾ ಸರ್? ಆನ್ಸರ್ ಮೀ, 80 ಕಿಲೋಮೀಟ್ರ್ ಬೇಕಾ?
ಯಾರು?
ಮೇಡಮ್ ಮಾತಾಡ್ತಾರಂತೆ ನೋಡು.
ಮೇಡಮ್ ಮಾತಾಡಿ.